ಆತ್ಮೀಯರೇ ನಮಸ್ಕಾರ. ದಾರಿ ತಪ್ಪಿದ ಕುಟುಂಬ ಇವತ್ತಿನ ಕಾಲಕ್ಕೆ ಒಂದು ಅತಿ ಸೂಕ್ತವಾದ ಒಂದು ವಿಷಯ ಅಂತ ಅನ್ಕೋಬೋದು. ಹೇಗೆ, ಏನು ಗುರುಜಿ ದಾರಿ ತಪ್ಪಿದ ಕುಟುಂಬ ಅಂತ ವಿಶೇಷವಾದ ಒಂದು ಸಂದೇಶವನ್ನು ಹೇಳ್ತಾ ಇದ್ದೀರಂತಂದರೆ, ಈಗಿನ ಕುಟುಂಬ ಹೇಗಿದೆ, ನಿಮ್ಮ ಅಂತರಂಗವನ್ನು ಪರೀಕ್ಷೆ ಮಾಡಿಕೊಳ್ಳಿ ಆತ್ಮೀಯರೇ. ದಾರಿ ತಪ್ಪಿದ ಕುಟುಂಬ, ಯಾರಾದರೂ ತಂದೆ ತಾಯಿ ಆಗಲಿ, ಮಕ್ಕಳಾಗಲಿ, ನಮ್ಮ ಹಿರಿಕರಾಗಲಿ ಇವತ್ತಿನ ಸ್ಥಿತಿಯಲ್ಲಿ ಹೇಗಿದ್ದಾರೆ, ಅವರ ದಾರಿಯಲ್ಲಿ ಸರಿಯಾದ ಮಾರ್ಗದಲ್ಲಿ ಹೋಗಲಿಕ್ಕೆ ಯಾರಿಗೆ ಸಾಧ್ಯವಾಗ್ತಾ ಇದೆ ಯೋಚನೆ ಮಾಡಿ. ಹಲವಾರು ಪ್ರಶ್ನೆಗಳು, ಹಲವಾರು ಪ್ರಯತ್ನಗಳು, ಹಲವಾರು ದಾರಿಗಳು ಹೋಗ್ತಾ ಇದೆ, ಆ ಕಡೆ ಈ ಕಡೆ ಆ ಕಡೆ ಜಿಗ್ಜಾಕ್ ಆಗ್ತಾ ಇದೆ. ನೇರವಾದ ದಾರಿ, ಗುರಿ ಮುಟ್ಟುವ ದಾರಿ ಯಾರಿಗೂ ಹೋಗೋಕ್ಕಾಗ್ತಾ ಇಲ್ಲ. ಇದು ಒಂದು ಗುರಿಯ ದಾರಿ. ಆದರೆ ಮಾನಸಿಕ ಗುರಿಗಳು ಹೇಗಿದೆ, ನಾವು ಸರಿಯಾದ ಮಾನಸಿಕ ಸ್ಥಿತಿಯಲ್ಲಿ ನಮ್ಮ ಗುರಿನ ತಲುಪ್ತಾ ಇದ್ದೀವಾ, ಈ ಗುರಿ ಮುಟ್ಲಿಕ್ಕೆ ಏನೆಲ್ಲ ತೊಂದರೆ ಆಗ್ತಾ ಇದೆ ಯೋಚನೆ ಮಾಡಬೇಕು ನಾವು. ಅದಕ್ಕೆ ದಾರಿ ತಪ್ಪಿದ ಕುಟುಂಬ ಅಂದರೆ, ನಮ್ಮ ಕುಟುಂಬದಲ್ಲಿ ಗಂಡ, ಹೆಂಡತಿ, ಅತ್ತೆ, ಮಾವ ನಾಲ್ಕಾರು ಜನ ಇದ್ದಾಗ ನಾಲ್ಕಾರು ಜನರ ಮನಸ್ಸು ನಾನಾ ಥರ ಇರುತ್ತೆ. ನಮ್ಮ ಗುರಿಗಳನ್ನು ತಲುಪಲಿಕ್ಕೆ ನಮಗೆ ತೊಂದರೆ ಆಗ್ತಾರೆ. ಕಾರಣ ಏನು? ನಮ್ಮಲ್ಲಿರುವಂಥ ಕೆಟ್ಟ ಕೆಟ್ಟ ಸಮಸ್ಯೆಗಳು, ಅಡ್ಡದಾರಿಗೆ ಹೋಗುವಂಥ ಸಮಸ್ಯೆಗಳು, ಕೆಟ್ಟ ಹವ್ಯಾಸಗಳು, ಕೆಟ್ಟ ನಡತೆಗಳು. ಈಗ ಮಕ್ಕಳಿರ್ತಾರೆ, ಚಿಕ್ಕ ವಯಸ್ಸಲ್ಲಿ ಚೆನ್ನಾಗಿ ಬೆಳೀತಾ ಇರ್ತಾರೆ, ಬೆಳೀತಾ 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 ಅವ್ರ ಸ್ನೇಹ ಸಂಘದಿಂದ ಆ ಮನಸ್ಸಿನ ನೆಗೆಟಿವ್ ಎನರ್ಜಿ ಬರಲಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ಕಾರಣ ಏನು? ನಮ್ಮ ಈ ಭಾಗದಲ್ಲಿ ಒಂದು ಆಜ್ಞಾಮಂಡಲ ಅಂತ ಇದೆ. ನಮ್ಮ ಕನಸನ್ನು ನನಸು ಮಾಡಲಿಕ್ಕೆ ಬಿಡೋದಿಲ್ಲ, ಬೇರೆದೆಲ್ಲ ಕೆಟ್ಟದ್ದು ಬಂದು ತುಂಬ್ಕೊಂಡ್ಬಿಡುತ್ತೆ. ಆಗ ನಮ್ಮ ಮನಸ್ಸು ಒಡೆಯುತ್ತೆ, ನಮ್ಮ ಕುಟುಂಬ ಒಡೆಯುತ್ತೆ, ಇಡೀ ಕುಟುಂಬದ ದಾರಿನೇ ತಪ್ಪೋಗ್ಬಿಡುತ್ತೆ. ದಾರಿ ತಪ್ಪಿದ ಕುಟುಂಬ ಆಗಲಿಕ್ಕೆ ನಮ್ಮ ಮನಸ್ಸಿನಲ್ಲಿ ಬರುವಂಥ ಕೆಟ್ಟ ಕೆಟ್ಟ ಸಮಸ್ಯೆಗಳು, ಕೆಟ್ಟ ಕೆಟ್ಟ ಆಲೋಚನೆಗಳು, ಭಾವನೆಗಳು ಇದೆಲ್ಲ ಹೋಗಿ ನಮ್ಮ ಇಡೀ ಪರಿಸರನ, ಪರಿಸ್ಥಿತಿಯನ್ನು ಹಾಳು ಮಾಡುತ್ತೆ. ಅದಕ್ಕೆ ದಾರಿ ತಪ್ಪಿದ ಕುಟುಂಬ ಅಂತ ಹೇಳ್ಬೋದು. ಅಲ್ಲಿ ದಾರಿ ತಪ್ಪಿದ ಕುಟುಂಬಕ್ಕೆ ಇನ್ನೂ ಹಲವಾರು ಉದಾಹರಣೆಗಳಂತಂದರೆ, ನಮ್ಮ ಮನಸ್ಸು, ನಮ್ಮ ತಂದೆ ತಾಯಿ ಮನಸ್ಸು ಕೆಟ್ಟ ಕೆಟ್ಟ ಹವ್ಯಾಸಗಳಿಗೆ ನಾವು ಬಲಿಯಾಗಿರ್ತೀವಿ. ತಂದೆ ಆದವರು ನಮ್ಮ ಮಕ್ಕಳು ಅದನ್ನು ಫಾಲೋ ಮಾಡ್ತಾರೆ. ಇದು ಒಂದು ದಾರಿ ತಪ್ಪಿಡ್ತು ಆಗ್ತಾ ಇದೆಯಲ್ವಾ ಕುಟುಂಬದಲ್ಲಿ. ಅಪ್ಪ ಒಂದು ಡ್ರಿಂಕ್ಸ್ ಮಾಡ್ತಾರೆ, ಸಿಗರೇಟ್ ಮಾಡಿ ಸೇರ್ತಾರೆ ಅಂದರೆ ಮಗನಿಗೂ ಅದು ಅಭ್ಯಾಸ ಬಂದ್ಬಿಡ್ಬೋದು. ಅದಕ್ಕೆ ಯದ್ಭಾವಂ ತದ್ಭವತಿ. ದಾರಿ ತಪ್ಪಿದ ಕುಟುಂಬದಲ್ಲಿ ಇದು ಬಹಳ ದೊಡ್ಡದು ಕೆಟ್ಟ ದಾರಿ. ಅವ್ರು ಇನ್ನೇನೋ ಒಂದು ಗಾಂಜಾ ಮಾಡ್ತಾರೆ, ಯೂಸ್ ಮಾಡ್ತಾರೆ, ಡ್ರಿಂಕ್ಸ್ ಮಾಡ್ತಾರೆ, ಇನ್ನೇನೋ ಏನೇನೋ ಕೆಟ್ಟ ಕೆಟ್ಟ ತಂಬಾಕು ಅಭ್ಯಾಸಗಳಿದೆ. ಅದು ಒಂದು ದಾರಿ ತಪ್ಪಿದ ಕುಟುಂಬ ಆಗಲಿಕ್ಕೆ ಕಾರಣವಾಗುತ್ತೆ. ಡ್ರಿಂಕ್ಸ್ ಮಾಡ್ತಾರೆ, ಮನೆ ಕುಡ್ಕೊಂಡು ಬಂದು ಮನೇಲಿ ಗಲಾಟೆ ಮಾಡ್ತಾರೆ ತಂದೆ ತಾಯಿಗಳು. ಅದು ಮಕ್ಕಳ ಮೇಲೆ ಪ್ರಭಾವ ಬೀಳ್ತಾ ಇರುತ್ತೆ. ನಾಳೆ ದಿನ ಮಕ್ಕಳು ಅದನ್ನು ಅಭ್ಯಾಸ ಮಾಡ್ತಾರೆ. ಮಕ್ಕಳಿಗೆ ನಾವು ಬೈತೀವಿ, ಯಾಕಪ್ಪ ಕುಡಿತೀಯಾ, ಯಾಕೆ ಸಿಗರೇಟ್ ಸೇತಿ. ಆ ಮಗುನೂ ಅದನ್ನು ಮಾಡ್ಕೊಂಬರೋದು ಕಾರಣ ಅವನು ನೀನು ಮಾತ್ರ ಕುಡಿತೀಯ, ನಾನೇನು ಮಾಡಬಾರ್ದು ಅಂತ ಮಗು ತಂದೆ ಮತ್ತು ಮಕ್ಕಳ ನಡುವೆ, ತಾಯಿ ಮಕ್ಕಳ ನಡುವೆ ಕ್ಲಾಶಸ್ ಆಗುತ್ತೆ. ಆಗೇನಾಗುತ್ತೆ, ತಾಯಿ ಮನಸ್ಸು ತಂದೆ ತಾಯಿ ಮನಸ್ಸು ಒಂದಕ್ಕೊಂದು ಒಡೆದು ದೂರ ದೂರ ಆಗುತ್ತೆ. ಆಗ ಅವರೆಲ್ಲರ ಮನಸ್ಸುಗಳು ದೂರ ದೂರ ಆಗಲಿಕ್ಕೆ ಕಾರಣವಾಗಿಬಿಡುತ್ತೆ. ಅದು ದಾರಿ ತಪ್ಪಿದ ಕುಟುಂಬಕ್ಕೂ ಇದು ಒಂದು ದಾರಿ ಆಗಿಬಿಡುತ್ತೆ. ಆಗ ಮನಸ್ಸು ತಂದೆ ಮಾಡಿದಂಥ ತಪ್ಪುಗಳು ಮಕ್ಕಳು ಮಾಡೋಕ್ಕೆ ಚಾನ್ಸಸ್ ಇರುತ್ತೆ. ಹಾಗೆ ಮಕ್ಕಳು ಮಾಡಿದ್ಮೇಲೆ ಅವ್ರಿಗೆ ಮದುವೆ ಮಾಡ್ತೀವಿ, ಮದುವೆ ಮಾಡಿ ಸೊಸೆಗೆ ತೊಗೊಂಬರ್ತೀವಿ, ಸೊಸೆ ನೋಡಿ ಇದನ್ನು ಸೊಸೆಗೂ ಅದು ಕಂಟಿನ್ಯೂ ಆಗಿಬಿಡುತ್ತೆ. ಆ ಮಗು 1 ವರ್ಷ 2 ವರ್ಷ ಇರಲಿ, ಆ ಮಧ್ಯದಲ್ಲಿ ದೂರ ದೂರ ಆಗೋಕ್ಕೆ ಕಾರಣ ಆಗಿಬಿಡುತ್ತೆ. ಆ ಬರುವಂಥ ಹೆಣ್ಣು ಮಗಳು ನಮ್ಮ ಮನೇಲಿ ನೆಮ್ಮದಿಯಾಗಿರಲಿಕ್ಕೆ ತೊಂದರೆ ಆ ಕಾರಣ ನಮ್ಮ ವೀಕ್ನೆಸ್ಗಳು, ಅಥವಾ ನಮ್ಮ ವೀಕ್ನೆಸ್ ಇಟ್ಕೊಂಡು ಆ ಹುಡುಗಿಯ ಒಂದು ಏನೋ ಒಂದು ತೊಂದರೆ ಅನುಭವಿಸ್ಬೋದು. ಅದಕ್ಕೆ ನಾವು ಇಡೀ ಕುಟುಂಬದಲ್ಲಿ ಪಾಸಿಟಿವ್ ಎನರ್ಜಿ ಬೇಕಂದರೆ ನಮ್ಮ ಕುಟುಂಬವನ್ನು ಭದ್ರ ಮಾಡ್ಕೋಬೇಕು, ದಾರಿ ತಪ್ಪಬಾರದು, ಪ್ರಾರಂಭದಲ್ಲೇ ಈ ಜ್ಞಾನವನ್ನು ಪಡ್ಕೋಬೇಕು. ಪ್ರತಿಯೊಂದು ಮನೆ ಇಲ್ಲಿವರೆಗೂ ಆಗೋದು ಆಗೋಗಿದೆ, ನಾನು ಬದಲಾಗಬೇಕು, ಅಪ್ಪನಾದ ನಾನು, ಅಮ್ಮನಾದ ನಾನು ಬದಲಾಗಬೇಕು, ಮಗನಾದ ನಾನು ಬದಲಾಗಬೇಕು, ಹೆಂಡತಿಯಾದ ನಾನು ಬದಲಾಗಬೇಕು. ಈ ಥರ ನಿಮ್ಮ ಮನಸ್ಸಲ್ಲಿ ಬಂದು ನಿಮ್ಮ ಅಂತರಂಗವನ್ನು ಬದಲಾಯಿಸಿಕೊಂಡು ನಿಮ್ಮ ಜೀವನವನ್ನು ಖಂಡಿತ ಪ್ರಾರಂಭ ಮಾಡ್ಬೋದು. ನಮ್ಮ ಜೀವನ ಹೇಗೆ ಹರಿತಾ ಇದೆ ಅಂದರೆ, ಹರಿಯುವ ನದಿ ಕೆಳಮುಖಕ್ಕೆ ಹೋಗ್ತಾ ಇರುತ್ತಲ್ಲ, ಹಾಗೆ ನಮ್ಮ ಜೀವನ ಪೂರ್ತಿ ಕೆಳಮುಖವಾಗಿ ಹೋಗಿ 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 ಜೀವನದಲ್ಲಿ ಸಮಸ್ಯೆ ಅನುಭವಿಸ್ತಾ ಇರ್ತೀವಿ. ಅದನ್ನು ಮೇಲುಮುಖವಾಗಿ ಮತ್ತೆ ವಾಪಸ್ ತೊಗೊಂಬರೋದು ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ಅದಕ್ಕೋಸ್ಕರ ನಾವು ಹೋರಾಟ ಮಾಡಬೇಕು. ಅದರಲ್ಲಿ ಗೆಲ್ಲೇಬೇಕು ಅಂದರೆ ನೀವು ವಾಪಸ್ ಬರಬೇಕು ನಿಮ್ಮ ಗುರಿ ಕಡೆಗೆ, ನಿಮ್ಮ ಜೀವನದ ಯಶಸ್ಸಿನ ಕಡೆಗೆ ಬರಬೇಕು ಅಂದರೆ, ಈ ದಾರಿ ತಪ್ಪು ಹೋಗಿರೋ ದಾರಿಯಿಂದ ಮತ್ತೆ ಸರಿ ದಾರಿಗೆ ಬರಬೇಕು ಅಂದರೆ ನಿಮ್ಮ ಅಂತರಂಗದಲ್ಲಿ ಆ ಒಂದು ಜ್ಞಾನದ ಶಕ್ತಿ ಓಪನ್ ಮಾಡಬೇಕು. ಅದಕ್ಕೆ ಆಜ್ಞಾಚಕ್ರ ಮಂಡಲ, ಆಜ್ಞಾಮಂಡಲ ಅಂತ ಹೇಳ್ತಾರೆ. ನಿಮ್ಮ ಮನಸ್ಸು ಸರಿ ಹೋದರೆ ಇಡೀ ನಿಮ್ಮ ಕನಸು ನನಸಾಗುತ್ತೆ. ಮನಸ್ಸನ್ನು ಗೆದ್ದವನು ಮಹಾದೇವನನ್ನು ಗೆದ್ದ ಹಾಗೆ, ಮನಸ್ಸನ್ನು ಗೆದ್ದವನು ಕನಸನ್ನು ಗೆದ್ದ ಹಾಗೆ. ಹಾಗೆ ಮನಸ್ಸಿನಲ್ಲಿ ಈ ಅಡ್ಡದಾರಿಗಳು ನಿಮ್ಮನ್ನು ಕಾಡ್ತಾ ಇರುತ್ತೆ. ಹಾಗಾಗಿ ನಿಮ್ಮ ಮನೆಗೆ ಬರುವಂಥ ಯಾರೇ ಒಂದು ಸೊಸೆ ಇರಲಿ, ಅಳಿಯ ಇರಲಿ, ನಿಮ್ಮ ಮನಸ್ಸನ್ನು ಸ್ಟ್ರಾಂಗ್ ಇಟ್ಕೊಳ್ಳೋಕ್ಕೆ ನೀವು ಪ್ರಯತ್ನ ಮಾಡಬೇಕು. ಆಗ ಮಾತ್ರ ನಿಮ್ಮ ಮನೆ ನಂದಗೋಕುಲವಾಗುತ್ತೆ. ದಾರಿ ತಪ್ಪುವಂಥ ಕುಟುಂಬ ಮತ್ತೆ ಸರಿದಾರಿಗೆ ಬರಲಿಕ್ಕೆ ಸಾಧ್ಯವಾಗುತ್ತೆ. ದಾರಿ ತಪ್ಪಲಿಕ್ಕೆ ಹಲವಾರು ಕಾರಣಗಳು ನಿಮ್ಗೆ ಗೊತ್ತೇ ಇದೆ. ನಿಮ್ಮ ನಿಮ್ಮ ಹವ್ಯಾಸಗಳು, ನಿಮ್ಮ ಹ್ಯಾಬಿಟ್ಸ್ಗಳು, ನಿಮ್ಮ ಅರಿಷಡ್ವರ್ಗಗಳು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು ಆ ಕುಟುಂಬವನ್ನು ಹಿಂಡುತ್ತೆ, ನಾನಿನ್ನ ಬಿಡಲಾರೆ ಅಂತ. ಅದರೆಲ್ಲವನ್ನು ಗೆದ್ದುಕೊಂಡು ಮನೆಯನ್ನು ಕಾಪಾಡ್ಕೋಬೇಕು ಅಷ್ಟು ಸುಲಭ ಅಲ್ಲ. ಆದರೂ ಸುಲಭದ ದಾರಿ ಅಂದರೆ ನಿಮ್ಮ ಅಂತರಂಗಕ್ಕೆ ನೀವು ಶರಣಾಗಬೇಕು. ನಿಮ್ಮ ಅಂತರಂಗದಲ್ಲಿ ಬಹಳ ದೊಡ್ಡ ಶಕ್ತಿ ಕೇಂದ್ರಗಳಿದೆ. ಅದರಲ್ಲಿ ಮೂಲ ಶಕ್ತಿ ಕೇಂದ್ರ ನಿಮ್ಮ ಆಜ್ಞಾಮಂಡಲ. ನಿಮ್ಮ ಇಡೀ ಜೀವನವನ್ನು ಅರಳಿಸುತ್ತೆ, ಕನಸು ನನಸು ಮಾಡೋದಕ್ಕೆ ಇಲ್ಲೊಂದು ಮಂಡಲ ಇದನ್ನು ಆಕ್ಟಿವೇಟ್ ಮಾಡಬೇಕು. ನಿಮ್ಮ ಅಡ್ಡದಾರಿ ಹೋಗಲಿಕ್ಕೆ ಬಿಡೋದಿಲ್ಲ, ಸರಿಯಾದ ದಾರಿ ಹೋಗ್ಬೋದು. ನಾವೊಂದು ತಿಲಕ ಇಟ್ಕೊಳ್ತೀವಲ್ಲ, ಇಲ್ಲಿ ಥರ್ಡ್ I power ಇರುತ್ತೆ, ಸಿಕ್ಸ್ ಸೆನ್ಸ್ ಇರುತ್ತೆ. ಸುಮ್ಮನೆ ತಿಲಕ ಇಟ್ಕೊಂಡು ಬರೋದಿಲ್ಲ, ಇದಕ್ಕೊಂದು ಪವರ್ ಇದೆ. ನಿಮ್ಮ ಥರ್ಡ್ I open ಆಗುತ್ತೆ, ನಿಮ್ಮ ಗುರಿ ಕಡೆನೇ ಹೋಗುತ್ತೆ, ಅಡ್ಡದಾರಿ ಹೋಗೋಕೆ ಬಿಡೋಲ್ಲ, ದಾರಿ ತಪ್ಪಲಿಕ್ಕೆ ಬಿಡೋಲ್ಲ. ಅದಕ್ಕೆ ನೀವು ನಿಮ್ಮೊಳಗಿರುವ ಆ ಒಂದು ಅಂತಸತ್ಯಕ್ಕೆ, ಚೈತನ್ಯವಾದ ಪರಮಾತ್ಮನಿಗೆ ಶರಣಾಗಬೇಕು. ನಿಮ್ಮ ಅಡ್ಡದಾರಿಗೆ ಹೋಗ್ತಿರೋ ಗುರಿಗಳನ್ನು ಸರಿದಾರಿಗೆ ತರುವಂಥ ಶಕ್ತಿ ಪರಮಾತ್ಮ ಕೊಡ್ತಾರೆ. ಹಾಗಾಗಿ ನಿಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಿ ನೀವು ಬದಲಾಗಲಿಕ್ಕೆ, ನಿಮ್ಮ ಮಕ್ಕಳ ಭವಿಷ್ಯ ಬದಲಾಗಬೇಕಂದ್ರೆ ಮೊದಲು ನಾವು ಬದಲಾಗಬೇಕು, ತಂದೆ ತಾಯಂದಿರು ಬದಲಾಗಬೇಕು.
ಈಗ ಹೊಸದಾಗಿ ಮದುವೆ ಮಾಡುವಂಥ ಮಕ್ಕಳಿಗೂ ಸಹ ಈ ಒಂದು ಪವರ್ ಇರಬೇಕು. ನೀವು ಮಗಳಿಗೆ ಹೆಣ್ಣು ಹುಡುಕ್ತಾ ಇರ್ತೀರಾ, ಗಂಡು ಹುಡುಕ್ತಾ ಇರ್ತೀರಾ, ಮಗಳಿಗೆ ಗಂಡನಿಗೆ ಮಗನಿಗೆ ಹೆಣ್ಣು ಹುಡುಕ್ತಾ ಇರ್ತೀರಾ. ಅಲ್ಲಿ ಎನರ್ಜಿ ಪಾಸಿಟಿವ್ ಇದ್ದರೆ ಮಾತ್ರ ಮಗುನಿಗೆ ಗಂಡು ಹೆಣ್ಣು ಸಿಗೋದು. ಅಲ್ಲೇನೋ ನೆಗೆಟಿವ್ ಎನರ್ಜಿ ಇದ್ದರೆ ಅವ್ರು ನೆಗೆಟಿವ್ ಹುಡುಗಿನೇ ಸಿಕ್ಬಿಡ್ತಾರೆ, ನೆಗೆಟಿವ್ ಹುಡುಗನೇ ಸಿಕ್ಬಿಡ್ತಾರೆ. ಅದಕ್ಕೆ ನಿಮ್ಮ ಮನೆ ನೀವು ನಂದಗೋಕುಲ ಮಾಡ್ಕೋಬೇಕು ಅಂದರೆ ನೀವು ಬದಲಾಗಬೇಕು. ನೀವು ಹೋಗ್ತಾರೆ ಅಡ್ಡದಾರಿಗಳು ಸರಿ ಮಾಡಿಕೊಂಡು ನೇರವಾದ ದಾರಿ ಹೋಗ್ಬೇಕಂದ್ರೆ ನಿಮ್ಮ ಮನೆ ನಂದಗೋಕುಲವಾಗಬೇಕು. ನಿಮ್ಮ ಆಜ್ಞಾಮಂಡಲ ಪಾಸಿಟಿವ್ ಇರಬೇಕು. ಅದು ಹೇಗಿದೆ ಪರೀಕ್ಷೆ ಮಾಡ್ಕೊಳ್ಳಿ. ನಿಮ್ಮ ಫೋಟೋ ನಮಗೆ ಕಳಿಸ್ಕೊಡಿ, ಹೇಗಿದೆ ನಾ ಚಕ್ರ, ಆ ಎನರ್ಜಿ ಚೆಕ್ ಮಾಡಿ. ನಿಮ್ಮ ಆಜ್ಞಾಮಂಡಲ ಪಾಸಿಟಿವ್ ಇದೆಯಾ, ನಿಮ್ಮ ಕನಸಿನ ಕಡೆ ಹೋಗ್ತಾ ಇದೆಯಾ, ನಿಮ್ಮ ಮನಸ್ಸುಗಳು ಒಡೆದೋಗ್ತಾ ಇದೆಯಾ, ಎಲ್ಲದಕ್ಕೂ ಉತ್ತರ ಸಿಕ್ಬಿಡುತ್ತೆ. ಹಾಗಾಗಿ ಈ ಒಂದು ಸತ್ಯವನ್ನು ನೀವು ಅನುಭವಿಸ್ಬೇಕಂದ್ರೆ ನಿಮ್ಮ ಆಜ್ಞಾಮಂಡಲ ಸ್ಟ್ರಾಂಗ್ ಇರಬೇಕು. ಒಡೆದು ಹೋಗುತ್ತಿರುವ ಮನೆಯನ್ನು ಒಂದುಗೂಡಿಸ್ಬೇಕು. ಅಡ್ಡದಾರಿ ಹೋಗ್ತಿರುವಂಥ ನಿಮ್ಮ ಕುಟುಂಬವನ್ನು ಸರಿದಾರಿಗೆ ತರಬೇಕು. ಅದಕ್ಕೆ ಈ ಒಂದು ಆಜ್ಞಾಮಂಡಲವನ್ನು ಸ್ಟ್ರಾಂಗ್ ಮಾಡ್ಕೋಬೇಕು. ಹೇಗೆ ಸ್ಟ್ರಾಂಗ್ ಮಾಡಬೇಕು ನಾನು ಪರೀಕ್ಷೆ ಮಾಡಿ ನಿಮಗೆ ಎನರ್ಜಿ ತಿಳಿಸ್ಕೊಡ್ತೀನಿ, ಅಭ್ಯಾಸ ಹೇಗೆ ಮಾಡಬೇಕು ಅಂತ ಅದನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ನೀವು ಈ ಒಂದು ವಿಡಿಯೋವನ್ನು ಬೇರೆಯವರಿಗೆಲ್ಲ ಕಳಿಸ್ಕೊಟ್ಟು ಅವ್ರಿಗೂ ಈ ಜ್ಞಾನವನ್ನು ಹಂಚಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಿಶೇಷವಾದ ಸ್ವಾಗತ. ಧನ್ಯವಾದಗಳು ವೀಕ್ಷಿಸಿದ್ದಕ್ಕೆ. ನಮಸ್ಕಾರ.